Rowdy sheeter Biklu Shiva murder case ತನಿಖೆ ಸಿಕ್ಕಾಪಟ್ಟೆ ಸ್ಪೀಡ್ ಆಗಿ ನಡೀತಿದೆ. ಪ್ರಕರಣ ಸಿಐಡಿ ತನಿಖೆಗೆ ವಹಿಸಿದ್ರು ಸಿಐಡಿಗೆ ಇನ್ನೂ ಕೇಸ್ ಫೈಲ್ ತಲುಪಿಲ್ಲ. ಆದರೆ ಇತ್ತ ಖಾಕಿ ಬೇಟೆ ಮಾತ್ರ ಆರೋಪಿಗಳ ಸೀಕ್ರೆಟ್ ರಿವೀಲ್ ಮಾಡಲು ಟೊಂಕ ಕಟ್ಟಿ ನಿಂತಿದೆ. ಈಗಾಗಲೇ ಸುಪಾರಿ ಕಿಲ್ಲರ್ ಕಿರಣ್ ಅನ್ನ ಪೊಲೀಸರು ಕೆಡ್ಡಾಗೆ ಕೆಡವಿದ್ದಾರೆ. ಜೊತೆಗೆ ಎ ಒನ್ ಜಗ್ಗ ಎಸ್ಕೇಪ್ ಆಗಿರುವಂತಹ ಎಕ್ಸ್ಕ್ಲೂಸಿವ್ ದೃಶ್ಯ ಕೂಡ ಸಿಕ್ಕಿದೆ. ಈ ಬಗ್ಗೆ ಒಂದು ಸ್ಟೋರಿ ಇಲ್ಲಿದೆ.
biklu shiva ಕೊಲೆ ಕೇಸ್ ಇನ್ನು ಎಂಟ್ರಿ ಆಗದ ಸಿಐಡಿ. ಸುಪಾರಿ ಕಿಲ್ಲರ್ ಕಿರಣ್ ಅಂದರ್ ಜಗ್ಗನಿಗಾಗಿ ತಲಾಶ್. ಬಿಕ್ಲು ಫಿನಿಶ್ ಸುದ್ದಿ ಕೇಳಿ ಕ್ಷಣಾರ್ಧದಲ್ಲೇ ಪರಾರಿಯಾದ ಜಗ್ಗ. ಬಿಜೆಪಿ ಶಾಸಕನ ಆಪ್ತ ಮಲಯಾಳಿ ಅಜಿತ್ಗೆ ನೋಟಿಸ್. ಈ ಸಿಸಿಟಿವಿ ನೋಡಿ ಹೇಗೆ ಒಬ್ಬರ ಹಿಂದೆ ಒಬ್ಬರು ಸಾಲಾಗಿ ಬಂದು ಕುಳಿತುಕೊಳ್ಳುತ್ತಿದ್ದಾರೆ ಅಂತ. ಒಬ್ಬ ರೌಡಿ ಶೀಟರ್ನ ಹತ್ಯೆ ಮಾಡೋದಕ್ಕೆ ಬ್ಲೂ ಪ್ರಿಂಟ್ ರೆಡಿ ಮಾಡ್ತಿದ್ರು. ಕಳೆದ ಹದಿನೈದನೇ ತಾರೀಕು ಬಾರ್ ಒಂದರಲ್ಲಿ ಪ್ಲಾನ್ ಮಾಡ್ತಿದ್ದ ಹಂತಕರು ಅಂದುಕೊಂಡಂತೆ ಬಿಕ್ಲು ಶಿವನ ಕತೆ ಮುಗಿಸಿದ್ರು. ಕೊಲೆ ವಿಷಯ ಗೊತ್ತಾಗ್ತಿದ್ದಂತೆ ಶಾಸಕ ಭೈರತಿ ಬಸವರಾಜ ಆಪ್ತ ಎ ಒನ್ ಜಗದೀಶ್ ಹೆನ್ನೂರಿನಲ್ಲಿರೋ ತನ್ನ ಫ್ಲಾಟ್ನಿಂದ ಆಡಿ ಕಾರು ಏರಿ ಚೆನ್ನೈಗೆ ಎಸ್ಕೇಪ್ ಆಗಿದ್ದ. ಪರಾರಿಯಾಗೋ ಸೀನ್ಗಳು ಸಿಸಿಟಿವಿಯಲ್ಲಿ ಸೆರೆಯಾಗಿದ್ದು ಬಂಧನ ಮಾತ್ರ ಆಗಿಲ್ಲ. ಜಗ್ಗನ ಭಾಮೈದ ಕಿರಣ್ ಮಾಲೂರಿನ ಸುಪಾರಿ ಕಿಲ್ಲರ್ಸ್ ಗ್ಯಾಂಗ್ನ ಮೇಂಟೈನ್ ಮಾಡ್ತಿದ್ದ. ಅದಕ್ಕೆ ಇವರ ನಡುವೆ ಹಣದ ವಿಚಾರ ಕೂಡ ಒಪ್ಪಂದ ಆಗಿತ್ತಂತೆ. Notorious rowdy sheeter deadly Kiran ಅನ್ನ ನಿನ್ನೆ ಪುಲಕೇಶಿ ನಗರದ ಎಸಿಪಿ ಗೀತಾ ಟೀಮ್ ಅರೆಸ್ಟ್ ಮಾಡಿದ್ದಾರೆ. ಲಾಡ್ಜ್ ಒಂದರಲ್ಲಿ ತನ್ನ ಪ್ರೇಯಸಿ ಜೊತೆ ಹರಟೆ ಹೊಡೆಯುತ್ತಿದ್ದಾಗ ಬಿಕ್ಲುವಿನ ಮೇಲೆ ಮೊದಲ ಮಚ್ಚು ಬೀಸಿದ್ದು ಇದೇ ಡೆಡ್ಲಿ ಕಿರಣ್ ಅನ್ನೋದು ಗೊತ್ತಾಗಿದೆ. ಅಲ್ಲದೆ ಇವನ ಮೇಲೆ ಈಗಾಗಲೇ ಎರಡು ಕೊಲೆ ಕೇಸ್ ಕೂಡ ಇದ್ದು ತನಿಖೆ ನಡೆಸಲಾಗ್ತಿದೆ. ಶಾಸಕ ಭೈರತಿ ಬಸವರಾಜ್ ಜೊತೆ ಗುರುತಿಸಿಕೊಂಡಿದ್ದ ಮತ್ತೊಬ್ಬ ಆಸಾಮಿ ಮಲಯಾಳಿ ಅಜಿತ್ಗೆ ನೋಟಿಸ್ ನೀಡಿ ವಿಚಾರಣೆಗೆ ಬರುವಂತೆ ಹೇಳಿದ್ದಾರೆ. ಆದರೆ ಅಜಿತ್ ಮಾತ್ರ ನನಗೂ ಇದಕ್ಕೂ ಯಾವುದೇ ಸಂಬಂಧವಿಲ್ಲ ಎಂದು ತನ್ನ ಅಡ್ರೆಸ್ ಇಲ್ಲದ ಲೆಟರ್ ಹೆಡ್ನಲ್ಲಿ ಉತ್ತರ ನೀಡಿದ್ದಾನೆ. ಅಜಿತ್ಗೆ ಸೇರಿದ ವಿ ಸಿನಿಮಾ ಕಚೇರಿ ಮೇಲೆ ಪೊಲೀಸರು ದಾಳಿ ಮಾಡಿ ಪರಿಶೀಲನೆ ನಡೆಸಿದ್ದಾರೆ. ಮತ್ತೊಂದು ಕಡೆ ಕೇಸ್ನ ಸಿಐಡಿಗೆ ವರ್ಗಾವಣೆ ಮಾಡಿರೋ ಸರ್ಕಾರ ಪೊಲೀಸರ ತನಿಖೆಯ ಮೇಲೆ ಅನುಮಾನ ಮೂಡುವಂತಿದೆ ಅನ್ನೋ ಚರ್ಚೆಗಳು ಇಲಾಖೆಯ ಒಳಗೆ ನಡೆಯುತ್ತಿದೆ. ಅದೇನೇ ಹೇಳಿ, ಭೀಕರ ಕೊಲೆ ಹಿಂದಿರೋ ರಾಜಕಾರಣಿ, ರೌಡಿ ಶೀಟರ್ಗಳು, ಸುಪಾರಿ ಗ್ಯಾಂಗ್ ಎಲ್ಲರನ್ನೂ ಬಂಧಿಸಿ ಜೈಲಿಗಟ್ಟಬೇಕಿದೆ. Ajay Gowda, crime bureau, guarantee news.